ತಮಗೆಲ್ಲರಿಗೂ Katha Prapancha ಕ್ಕೆ ಸ್ವಾಗತ. ಒಂದು ದೊಡ್ಡ ಕಾಡು. ಆ ಕಾಡಿನಲ್ಲಿ ಬೇರೆ ಬೇರೆ ಜಾತಿಯ ಪ್ರಾಣಿಗಳು ವಾಸವಿದ್ದವು. ಆ ಕಾಡಿನಲ್ಲಿದ್ದ ಒಂದು ನರಿಗೆ ಮೂರ್ನಾಲ್ಕು ದಿನಗಳಿಂದ ಬೇಟೆ ಸಿಗದೆ ಬಹಳ ಹಸಿವಾಗಿತ್ತು. ಕಾಡಿನಲ್ಲಿ ಎಲ್ಲಿಯೂ ಆಹಾರ ಸಿಗದಿದ್ದಾಗ ಹತ್ತಿರವೇ ಇದ್ದ ಹಳ್ಳಿಯ ಕಡೆಗೆ ಹೆಜ್ಜೆ ಹಾಕಿತು. ಆದರೆ ಹಳ್ಳಿಯಲ್ಲಿದ್ದ ನಾಯಿಗಳಿಗೆ ಅರಣ್ಯವಾಸಿ ನರಿಯ ವಾಸನೆ ಗೊತ್ತಾಯಿತು. ನಾಯಿಗಳ ಹಿಂಡು ನರಿಯನ್ನು ಅಟ್ಟಾಡಿಸಿಕೊಂಡು ಹೋದವು. ನಾಯಿಗಳಿಂದ ತಪ್ಪಿಸಿಕೊಳ್ಳಲು ಹಿಗ್ಗಾಮುಗ್ಗ ಓಡುತ್ತಿದ್ದ ನರಿ ಬಟ್ಟೆಗೆ ಬಣ್ಣ ಹಾಕಲು ತಯಾರಿಸಿಟ್ಟಿದ್ದ ದ್ರವದ ಪಾತ್ರೆಯೊಳಗೆ ಬಿದ್ದು ಬಿಟ್ಟಿತು. ಪಾತ್ರೆಯಲ್ಲಿದ್ದ ನೀಲಿ ಬಣ್ಣ ನರಿಯ ತಲೆಯಿಂದ ಪಾದದವರೆಗೂ ಮೆತ್ತಿಕೊಂಡಿತು. ಹಸಿದಿದ್ದ ಆಯಾಸಗೊಂಡಿದ್ದ ನರಿ ಈಗ ನೀಲಿ ಬಣ್ಣಕ್ಕೆ ತಿರುಗಿತ್ತು. ತನ್ನ ಮೈ ಬಣ್ಣವನ್ನು ಗಮನಿಸದ ನರಿ ಕಾಡಿನೊಳಗೆ ಓಡಿಬಿಟ್ಟಿತು. ನೀಲಿ ಬಣ್ಣಕ್ಕೆ ತಿರುಗಿದ ನರಿಯ ಪರಿಚಯ ಕಾಡಿನ ಯಾವ ಪ್ರಾಣಿಗೂ ಆಗಲೇ ಇಲ್ಲ. ಆಶ್ಚರ್ಯಚಕಿತರಾಗಿ ಎಲ್ಲ ಕಾಡು ಪ್ರಾಣಿಗಳು ನೀಲಿ ನರಿಯನ್ನು ನೋಡುತ್ತಿದ್ದವು. ತಮ್ಮೊಳಗೇ ಗುಣುಗುಡಲು ಪ್ರಾರಂಭಿಸಿದವು. ಈ ಪ್ರಾಣಿ ಬಹುಶಃ ದೈವೀ ಶಕ್ತಿಯುಳ್ಳ ಪ್ರಾಣಿಯಾಗಿರಬೇಕು ಎಂದು ಕೆಲ ಪ್ರಾಣಿಗಳು ಮಾತನಾಡಿಕೊಂಡರೆ, ಇದು ಯಾವುದೋ ರಾಕ್ಷಸ ಕುಲಕ್ಕೆ ಸೇರಿದ ಪ್ರಾಣಿ ಇರಬೇಕು ಎಂದು ಇನ್ನು ಕೆಲವು ಪ್ರಾಣಿಗಳು ಮಾತನಾಡಿಕೊಂಡವು. ಗುಟ್ಟಿನಲ್ಲಿ ಮಾತನಾಡುತ್ತಿದ್ದುದನ್ನು ಗಮನಿಸಿದ ನರಿ ಕಾಡಿನ ಇತರ ಪ್ರಾಣಿಗಳಿಗೆ ತನ್ನ ಪರಿಚಯ ಆಗದೇ ಇರುವುದನ್ನು ತನ್ನ ಲಾಭಕ್ಕೆ ಬಳಸಿಕೊಳ್ಳಲು ನಿರ್ಧರಿಸಿತು. ತಾನೇನೋ ಭಾರೀ ದೊಡ್ಡ ರಾಜ ಎನ್ನುವಂತೆ ಜೋರಾದ ಧ್ವನಿಯಲ್ಲಿ ಕಾಡಿನ ಎಲ್ಲ ಪ್ರಾಣಿಗಳಿಗೂ ತಾನಿದ್ದಲ್ಲಿಗೆ ಬರುವಂತೆ ಆದೇಶಿಸಿತು. ಮೊದಲೇ ಹೆದರಿದ್ದ ಎಲ್ಲ ಪ್ರಾಣಿಗಳೂ ಓಡೋಡಿ ಬಂದವು. ಹುಲಿ, ಸಿಂಹ, ಕರಡಿ, ಆನೆ, ಮಂಗ ಹೀಗೆ ಕಾಡಿನಲ್ಲಿದ್ದ ಎಲ್ಲ ಪ್ರಾಣಿಗಳೂ ಓಡಿ ಬಂದವು. ನರಿ ಬಹಳ ಠೀವಿಯಿಂದ ಎಲ್ಲರನ್ನು ಉದ್ದೇಶಿಸಿ,
ಕೇಳಿ ಕಾಡು ಪ್ರಾಣಿಗಳೇ, ಕೇಳಿ. ದೇವಾನುದೇವತೆಗಳೆಲ್ಲ ಸೇರಿ ನನ್ನನ್ನು ನಿಮ್ಮಲ್ಲಿಗೆ ಕಳುಹಿಸಿದ್ದಾರೆ. ಅಷ್ಟೇ ಅಲ್ಲದೆ ನನಗೆ ಅಸಾಮಾನ್ಯ ಶಕ್ತಿಯನ್ನೂ ನೀಡಿದ್ದಾರೆ. ನಿಮಗೆಲ್ಲರಿಗಿಂತ ನಾನು ಭಿನ್ನ, ಶ್ರೇಷ್ಠ. ಹಾಗಾಗಿಯೇ ಈ ನೀಲಿ ಬಣ್ಣ. ಇನ್ನು ಮುಂದೆ ನೀವೆಲ್ಲ ನಾನು ಹೇಳಿದಂತೆ ಕೇಳಬೇಕು. ಇಲ್ಲವಾದಲ್ಲಿ ಒಬ್ಬೊಬ್ಬರನ್ನು ಮುಗಿಸಿಬಿಡುತ್ತೇನೆ. <laughs>
ಎಂದು ಹೇಳಿ ತನ್ನ ಕೋರೆ ಹಲ್ಲುಗಳನ್ನು ತೋರಿಸಿ ಎಲ್ಲ ಪ್ರಾಣಿಗಳನ್ನೂ ಹೆದರಿಸಿತು. ವಿಚಿತ್ರವಾಗಿದ್ದ, ಎಂದೂ ನೋಡಿರದ ನೀಲಿ ಪ್ರಾಣಿ ನಿಜವಾಗಿಯೂ ಅಸಾಮಾನ್ಯವಾದದ್ದು ಎಂದು ನಂಬಿದ ಪ್ರಾಣಿಗಳೆಲ್ಲ ತಲೆಬಾಗಿ ನಮಿಸಿ ಹೊಸ ರಾಜನಿಗೆ ಜಯಕಾರ ಹಾಕಿದವು. ಅಂದಿನಿಂದ ಅಹಂಕಾರಿ ನರಿಯ ಬದುಕು ಬಂಗಾರವಾಯಿತು. ಈ ನೀಲಿ ರಾಜನ ಬಯಕೆಯಂತೆ ಆಹಾರವನ್ನು ತಂದುಕೊಡುವುದು ಇತರ ಪ್ರಾಣಿಗಳ ಕೆಲಸವಾಯಿತು. ಕ್ರಮೇಣ ದರ್ಪಿಷ್ಠನಾದ ನರಿ ಇತರ ಪ್ರಾಣಿಗಳ ಮೇಲೆ ಮನಸೋ ಇಚ್ಛೆ ದರ್ಪ ತೋರಿಸಲು ಪ್ರಾರಂಭಿಸಿತು. ನೀಲಿರಾಜನ ಕಾಟಕ್ಕೆ ಪ್ರಾಣಿಗಳೆಲ್ಲ ಬೇಸತ್ತು ಹೋದವು. ನೀಲಿರಾಜನ ಹುಚ್ಚಾಟ ಜಾಸ್ತಿ ದಿನ ನಡೆಯಲಿಲ್ಲ. ಇತರ ನರಿಗಳಿಗೆ ಈ ನೀಲಿರಾಜ ನಮ್ಮಂತೆಯೇ ಒಂದು ನರಿ ಎಂಬ ವಿಷಯ ಗೊತ್ತಾಯಿತು. ನೀಲಿ ಬಣ್ಣದಿಂದಾಗಿ ನರಿ ತೋರಿಸುತ್ತಿದ್ದ ಸೊಕ್ಕನ್ನು ಕಂಡ ಇತರ ನರಿಗಳಿಗೆ ಸಿಟ್ಟು ಹೆಚ್ಚಾಯಿತು. ನೀಲಿರಾಜ ತನ್ನವರೇ ಆದ ಇತರ ನರಿಗಳ ಮೇಲೆ ತೋರುತ್ತಿದ್ದ ದರ್ಪವನ್ನು ಕಂಡು ಕೋಪಗೊಂಡ ಇತರ ನರಿಗಳು ಈ ನೀಲಿ ರಾಜನಿಗೆ ಬುದ್ಧಿ ಕಲಿಸಲು ಒಂದು ಉಪಾಯ ಹೂಡಿದವು. ಒಂದು ದಿನ ಸಂಜೆ ನೀಲಿರಾಜ ಎಲ್ಲ ಪ್ರಾಣಿಗಳನ್ನು ಸಭೆ ಕರೆದು ಉಪದೇಶ ನೀಡುತ್ತಿತ್ತು. ಇದೇ ಅವಕಾಶಕ್ಕಾಗಿ ಕಾಯುತ್ತಿದ್ದ ಇತರ ನರಿಗಳು ಒಟ್ಟಿಗೆ ಊಳಿಡಲು ಪ್ರಾರಂಭಿಸಿದವು. ಇದನ್ನು ಕೇಳುತ್ತಿದ್ದಂತೆ ನೀಲಿರಾಜನಿಗೆ ತಡೆದುಕೊಳ್ಳಲಾಗಲಿಲ್ಲ. ತನ್ನ ಸಹಜ ಸ್ವಭಾವದಂತೆ ನೀಲಿರಾಜನೂ ಊಳಿಡಲು ಪ್ರಾರಂಭಿಸಿತು. ಇತರ ಪ್ರಾಣಿಗಳಿಗೆ ನೀಲಿರಾಜ ಅಸಾಮಾನ್ಯ ಶಕ್ತಿಯುಳ್ಳ ಪ್ರಾಣಿಯಲ್ಲ, ಬದಲಾಗಿ ವೇಷಧಾರಿ ಕಪಟ ನರಿ ಎಂಬ ಸತ್ಯ ಗೊತ್ತಾಯಿತು. ಉಪ್ಪು ತಿಂದ ಮೇಲೆ ನೀರು ಕುಡಿಯಲೇಬೇಕು ಎಂಬಂತೆ ತಪ್ಪು ಮಾಡಿದ ಮೇಲೆ ಶಿಕ್ಷೆ ಅನುಭವಿಸಲೇಬೇಕು. ಹಾಗಾಗಿ ಎಲ್ಲ ಪ್ರಾಣಿಗಳೂ ಒಟ್ಟಾಗಿ ನೀಲಿ ನರಿಯನ್ನು ತಮ್ಮ ಕಾಡಿನಿಂದ ಓಡಿಸಿಬಿಟ್ಟವು. ಆದುದರಿಂದ ನಾವು ಎಂದಿಗೂ ಕಪಟ, ಮೋಸ, ವಂಚನೆಯ ದಾರಿಯನ್ನು ಹಿಡಿಯದೆ ಪ್ರಾಮಾಣಿಕ ಜೀವನವನ್ನು ನಡೆಸಬೇಕು. ಕಥೆಯನ್ನು ಕೇಳುವುದಲ್ಲದೆ ಇತರರಿಗೂ ಕಥಾ ಪ್ರಪಂಚವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.